ಫ್ರೆಂಡ್ಸ್ ನಾನು ಫ್ರೆಂಡ್ಸ್ ನಾನು ಫ್ರೆಂಡ್ಸ್ ನಾನು ನಾನು ಈ ದಿನ ಬ್ರೆಡ್ ಆಮ್ಲೆಟ್ ಮಾಡಿದ್ದೀನಿ, ಸೂಪ್ ಬೋಂಡ ಮಾಡಿದ್ದೀನಿ, ಈರುಳ್ಳಿ ಪಕೋಡ ಮಾಡಿದ್ದೀನಿ, ಸೂಪ್. ನಾನು ಈ ದಿನ ತಂದೂರಿ ಚಿಕನ್ ಮಾಡಿದ್ದೀನಿ. ಹಲೋ ಫ್ರೆಂಡ್ಸ್, ನಾನು ಈ ದಿನ ragi malt ಮಾಡೋದನ್ನು ತೋರಿಸ್ತೀನಿ. ಮತ್ತು ಇದನ್ನು ರಾಗಿ ಅಂಬ್ಲಿ ಅಂತಾರೆ, ಮಾಲ್ಟ್ ಅಂತಾರೆ. ಮಾಲ್ಟ್ ಅಂದರೆ ಅದಕ್ಕೆ ಸ್ವಲ್ಪ ಮಿಲ್ಕ್, ಶುಗರೆಲ್ಲ ಆ್ಯಡ್ ಮಾಡ್ತಾರೆ. ನಾನು ಇದಕ್ಕೆ ಬಟರ್ ಮಿಲ್ಕ್ ಮತ್ತು ಇದನ್ನು ಆ್ಯಡ್ ಮಾಡ್ತೀನಿ, ಅದನ್ನು ನಿಮಗೆ ತೋರಿಸ್ತೀನಿ. ಇದು ಮತ್ತು ಅಂಬ್ಲಿ ಅಂತಲೂ ಸಹ ಹೇಳ್ತಾರೆ, ಮತ್ತು ಸ್ವಾದನ ಅಂಬ್ಲಿ ಅಂತ ಸಹ ಹೇಳ್ತಾರೆ. ಇವೆಲ್ಲವೂ ಸಹ ಇದಕ್ಕೆ ಹೆಸರುಗಳಿರೋದು. ನಾನು ಈ ದಿನ ಹೇಗೆ ಮಾಡೋದಂತ ತೋರಿಸ್ತೀನಿ. ಇದು ಮೆಡಿಸನ್ ಸಹ, ಇದು ಸುಸ್ತಾದವ್ರಿಗೆ ಕುಡಿಸ್ತಾರೆ. ಮತ್ತು ಈಗ ಬೇಸಿಗೆ ಅಲ್ವಾ, ಎಲ್ಲರೂ ಸಹ ಮಾಡಿಕುಡೀರಿ, ತುಂಬ ಒಳ್ಳೆಯದು. ಮಕ್ಳಿಗೂ ಸಹ ಮಾಡಿಕುಡಿಸ್ರಿ, ತುಂಬ ಒಳ್ಳೆಯದು. ನಾನು ಇದು ರಾಗಿ ಹಿಟ್ಟನ್ನು ಜರಡಿ ಮಾಡಿರೋದನ್ನ ಮತ್ತೆ ಕಡಿದು ಇಟ್ಕೊಂಡಿದ್ದೀನಿ, ಆಯಿತಾ. ನಂತರ ಇದರಲ್ಲಿ ಶುಂಠಿ ಒಂದು ಕಾಲು ಇಂಚಸ್ಸು ಶುಂಠಿನ ಜಜ್ಜಿ ಇಟ್ಕೊಂಡಿದ್ದೀನಿ, ಎರಡು ಎರಡು ಬೆಳ್ಳುಳ್ಳಿ ಜಜ್ಜಿ ಇಟ್ಕೊಂಡಿದ್ದೀನಿ, ಒಂದು ಒಂದೇ ಒಂದು ಸ್ಮಾಲ್ ಚಿಟಿಕೆಯಷ್ಟು ಜೀರಿಗೆನ ಹುರಿದು ಇಟ್ಕೊಂಡಿದ್ದೀನಿ, ಉಪ್ಪು ಮತ್ತು ಮೊಸರು ಮತ್ತು ಮಜ್ಜಿಗೆ ಮತ್ತು ಸಾಂಬಾರು ಸೊಪ್ಪು, ಇವಿಷ್ಟು ಇದ್ದರೆ ಸಾಕು. ನೀರು ಹಾಕಿ ಚೆನ್ನಾಗಿ ನೋಡಿ, ಈಗ ಇದು ರೆಡಿ ಆಯಿತು. ನಾನು ಈಗ ನೀರನ್ನ ಕಾಯ್ಲಿಕ್ಕೆ ಇಟ್ಟಿದ್ದೀನಿ. ನೀರು ಕಾದಿದೆ. ಈಗ ಸ್ಟವ್ ಹಚ್ಚಿ ವಾಟ್ರ್ ಇಟ್ಟಿದ್ದೀನಿ, ಕಾಯ್ತಾ ಇದೆ. ಇವಾಗ ಅದಕ್ಕೆ ನಾನು ಇದು ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನೋಡಿ, ಇದನ್ನು ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಶುಂಠಿ ಮತ್ತು ಬೆಳ್ಳುಳ್ಳಿ ಜಜ್ಜಿಟ್ಕೊಂಡಿರೋದನ್ನ ಇದರಲ್ಲಿ ಸೇರಿಸ್ತಾ ಇದ್ದೀನಿ. ಜೀರಿಗೆನ ಜಜ್ಜಿಟ್ಕೊಂಡಿದ್ದೀನಿ, ಉಪ್ಪು ಹಾಕ್ತಾಯಿದ್ದೀನಿ ಸ್ವಲ್ಪ.
ನೋಡಿ ಫ್ರೆಂಡ್ಸ್, ಈಗ ಇದು ರೆಡಿ ಆಯಿತು. ನೋಡಿ, ಸೂಪರಾಗಿ ರೆಡಿ ಆಯಿತು. ಇದು ಇವಾಗ ಗಟ್ಟಿ ಆಯಿತು ಅಂದ್ಕೋಬೇಡಿ. ಇದಕ್ಕೆ ನಾನು ಮಜ್ಜಿಗೆ ಮತ್ತು ಮೊಸರನ್ನ ಟೂ ಟೈಪ್ಸ್ ಮಾಡಿ ತೋರಿಸ್ತೀನಿ ನಿಮಗೆ. ಅದನ್ನು ಸೇರಿಸ್ತೀನಿ, ಅವಾಗ ಅದು ಕರೆಕ್ಟ್ ಆಗುತ್ತೆ. ಇವಾಗ ಇದು ರೆಡಿ ಆಯಿತು. ನಾನು ಇದಕ್ಕೆ ಸ್ವಲ್ಪ ಸಾಂಬಾರು ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ಇದಕ್ಕೆ ನೋಡಿ ಸ್ವಲ್ಪ ಈ ragi ganji ಹಾಕ್ಕೊಂಡು ಇದು ಮಜ್ಜಿಗೆ ಮಜ್ಜಿಗೆ ಹಾಕ್ತೀನಿ. ಇವಾಗ ಮಜ್ಜಿಗೆನ ನೋಡಿ ಇದು ರೆಡಿ ಆಯಿತು. ಇದು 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 ರಾಗಿದು ಗಂಜಿ. ಇದು ಮತ್ತೆ ಇದೇ ಪ್ರೋಸೆಸ್ಗೆ ragi ganjiಗೆ ನೋಡಿ ಏನು ಮಾಡಬೇಕು, ಗಟ್ಟಿ ಮೊಸರನ್ನ ಮಿಕ್ಸ್ ಮಾಡ್ಕೋಬೇಕು. ಡಯಟ್ ಯಾರು ಮಾಡ್ತೀರಾ ಅವರಿಗೆ, ಯಾಕೆ ಯಾಕಂದರೆ ರಾತ್ರಿ ಹೊತ್ತು ಡಯಟ್ ಮಾಡೋರು ಇದನ್ನು ಕುಡಿದು ಮಲಗಿದ್ರೆ ಆರಾಮು ಬಾಡಿಗೆ ಮತ್ತು ಶಕ್ತಿ ಮತ್ತು ಸುಸ್ತಾಗಲ್ಲ, ಎಲ್ಲ ರೀತಿಯಲ್ಲೂ ಒಳ್ ಒಳ್ಳೆಯದಾಗುತ್ತೆ, ಹೊಟ್ಟೆ ತಣ್ಣಗಾಗುತ್ತೆ. ಈ ಥರ ಎವ್ರಿ ಡೇ ನೈಟ್ ಮಾಡ್ಕೊಂಡು ಕುಡೀರಿ ದಪ್ಪಕ್ಕಿರೋರು, ಮತ್ತು ಬೊಜ್ಜು ಕಡಿಮೆ ಆಗುತ್ತೆ. ನಾನು ಏನಂದೆ, ನೀವು ಮಾಡಿ ನೋಡಿ, ನೀವು ತೂಕದಲ್ಲಿ ಕಡಿಮೆ ಆಗ್ತೀರಾ. ಈ ಪ್ರೋಸೆಸ್ಸನ್ನು ಎವ್ರಿ ಡೇ ಒನ್ ನೈಟಲ್ಲಿ ಮಾಡ್ಕೊಂಡು ಕುಡೀರಿ ದಪ್ಪಕ್ಕಿರೋರು. ಈ ಪ್ರೋಸೆಸ್ನ ಬೇಸಿಗೆಯಲ್ಲಿ, ಈಗ ಬೇಸಿಗೆ ಇದೆಯಲ್ಲ ಅದಕ್ಕೋಸ್ಕರ ಮಾಡ್ಕೊಂಡು ಕುಡೀರಿ. ಇದು ಕುಡಿಯೋದ್ರಿಂದ ಬಾಡಿ ತುಂಬ ತಂಪಾಗುತ್ತೆ, ಮಕ್ಕಳಿಗೂ ಸಹ ಮಾಡಿಕೊಡಿ. ಫ್ರೆಂಡ್ಸ್, ನಾನು ಈ ದಿನ ragi ganji ಮಾಡಿದ್ದೀನಿ. ಇದನ್ನು ragi ganji, ಮಾ ರಾಗಿ ಅಂಬ್ಲಿ ಮತ್ತು ಸ್ವಾದನ ಅಂಬ್ಲಿ ಇಷ್ಟು ಸಹ ಹೇಳ್ತಾರೆ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ಸ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ ಪ್ಲೀಸ್.